ಎಲ್ರಿಗೂ ನಮಸ್ತೆ ಫ್ರೆಂಡ್ಸ್, ನಾನಿವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಬ್ಯೂಟಿ ಟಿಪ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಜೊತೆಗೆ ಸೇವಿಂಗ್ ಟಿಪ್ಸ್ ಕೂಡ, ಅದಲ್ಲದೆ ಹೆಣ್ಮಕ್ಳಿಗೆ ತುಂಬ ಹೆಲ್ಪ್ ಆಗುವಂಥ ವಿಡಿಯೋ. ಈ ವಿಡಿಯೋನ ಕೊನೆ ತನಕ ನೋಡಿ, ಬನ್ನಿ ನೋಡೋಣ ಅದೇನಂತ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಶುದ್ಧ ನೀರನ್ನ ತೊಗೊಂಡಿದ್ದೀನಿ. ಅದಕ್ಕೆ ಫೇಸ್ ವಾಶ್ ಅಥವಾ ಶಾಂಪು ಎರಡರಲ್ಲಿ ಯಾವುದಾದ್ರೂ ಒಂದು ಹಾಕಿದ್ರೆ ಆಯಿತು. ನಾನಿಲ್ಲಿ ವಿಡಿಯೋಗೋಸ್ಕರ ಎರಡನ್ನೂ ಹಾಕ್ತಾಯಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಒಂದು ಟವಲ್ನ ಅದರಲ್ಲಿ ಹಾಕ್ತಾಯಿದ್ದೀನಿ. ಟವಲ್ ಅಂದರೆ ಇದು ನನಗೆ ರೆಗ್ಯುಲರಾಗಿ ಮುಖ ಒರೆಸ್ಲಿಕ್ಕೆ ಇಟ್ಕೊಂಡಿರುವಂಥ ಟವಲು, ಉಲ್ಲನ್ ಟವಲು. ನೀರು ಬೇಗ ಡ್ರೈ ಆಗುತ್ತೆ ಅಂತ ಉಲ್ಲನ್ ಟವಲ್ನ ಇಟ್ಕೊಂಡಿದ್ದೀನಿ. ನೀವು ಕಾಟನ್ ಟವಲ್ನ ಇಟ್ಕೊಂಡ್ರೆ ಬೆಸ್ಟು. ದೊಡ್ಡದಾದರೂ ಆಯಿತು, ಚಿಕ್ಕದಾದರೂ ಆಯಿತು, ನೀವು ರೆಗ್ಯುಲರಾಗಿ ಮುಖ ಒರೆಸ್ಲಿಕ್ಕೆ ಯೂಸ್ ಮಾಡುವಂಥ ಟವಲ್ನ ಇದರಲ್ಲಿ ಹಾಕಿ ನೆನೆಸಿಟ್ಟರೆ ಆಯಿತು. ನೆಕ್ಸ್ಟ್ ನಾನಿಲ್ಲಿ ಮೇಕಪ್ ಸ್ಪಾಂಜ್ನ ತೊಗೊಂಡಿದ್ದೀನಿ. ಇದನ್ನು ಕೂಡ ಇದರಲ್ಲೇ ನೆನೆಸಿಡ್ತಾ ಇದ್ದೀನಿ. ಇದು ಕೂಡ ನೆನೆಲಿ ಸ್ವಲ್ಪ ಹೊತ್ತು. ನೆಕ್ಸ್ಟು ಒಂದು ಬ್ರಷ್, ಮೇಕಪ್ ಬ್ರಷ್ಷು, ಇದನ್ನು ಕೂಡ ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಹಾಕಿ ಒಂದು 2 ನಿಮಿಷ ಬಿಟ್ಟರೆ ಚೆನ್ನಾಗಿ ಅದರಲ್ಲಿರುವಂಥ ಕೊಳೆ ಎಲ್ಲ ಒಳಗಡೆ ಇಳಿದಿರುತ್ತೆ, ಅದು ಸಾಫ್ಟ್ ಆಗಿರುತ್ತೆ. ಡಸ್ಟ್ ಆಗಲಿ ಅಥವಾ ಮೇಕಪ್ ಮಾಡಲಿಕ್ಕೆ ನಾವು ಯೂಸ್ ಮಾಡೋವಂಥ ಕ್ರೀಮ್ಗಳಾಗಲಿ ಏನೇ ಇದ್ರೂ ಅದರಲ್ಲಿ ಅಂಟ್ಕೊಂಡಿರುತ್ತೆ. ಅದಷ್ಟನ್ನು ಬಿಡಲಿಕ್ಕೆ ಒಂದು 2 ನಿಮಿಷ ಬೇಕಾಗುತ್ತೆ. ಅದಕ್ಕೆ ನೆನೆಸಿ ಇಡಬೇಕು ಒಂದೆರಡು ನಿಮಿಷ. ಅದಾದ ನಂತರ ಈ ರೀತಿ ತೊಗೊಂಡು ನೀಟಾಗಿ ವಾಶ್ ಮಾಡಿ ಎತ್ತಿಡಬೇಕು. ಈ ರೀತಿ ವಾಶ್ ಮಾಡಿ ಎತ್ತಿಡೋದ್ರಿಂದ ನೀಟಾಗಿ ಕ್ಲೀನ್ ಆಗುತ್ತೆ. ಜೊತೆಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ. ನೀವು ಡೈಲಿ ಈ ರೀತಿ ಮಾಡೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ ಸ್ಕಿನ್ನಿಗೆ, ಡ್ಯಾಮೇಜಸ್ ಬರೋದಿಲ್ಲ, ಡ್ರೈ ಆಗೋದಿಲ್ಲ. ಡಿಟರ್ಜೆಂಟ್ ಸೋಪ್ಗಳನ್ನ ಯೂಸ್ ಮಾಡಿ ನಾವು ವಾಶ್ ಮಾಡೋದ್ರಿಂದ ಅದರಲ್ಲಿ ಕೆಮಿಕಲ್ ಜಾಸ್ತಿ ಇರುತ್ತೆ, ಸ್ಕಿನ್ ಡ್ರೈ ಆಗುತ್ತೆ, ಡ್ಯಾಮೇಜ್ ಕೂಡ ಆಗುತ್ತೆ, ಜೊತೆಗೆ ಪಿಂಪಲ್ಸ್ ಕೂಡ ಜಾಸ್ತಿ ಬರುತ್ತೆ. ಹಾಗಾಗಿ ಈ ರೀತಿ ಮಾಡೋದ್ರಿಂದ ಶಾಂಪು ಅಥವಾ ಫೇಸ್ ವಾಶ್ ಯೂಸ್ ಮಾಡೋದ್ರಿಂದ ಅದು ತುಂಬ ಮೈಲ್ಡಾಗಿರುತ್ತೆ. ನಾವು ಯಾವುದೇ ರೀತಿ ಫೇಸ್ ಕಾಸ್ಮೆಟಿಕ್ಸ್ ಆಗಲಿ ಅಥವಾ ಫೇಸ್ ಟವಲ್ಗಳಾಗಲಿ ಅಥವಾ ಪಫ್ ಆಗಲಿ ಏನೇ ಇದ್ರೂ ಕೂಡ ನಾವು ಫೇಸಿಗೆ ಯೂಸ್ ಮಾಡೋವಂಥ, ಸ್ಕಿನ್ನಿಗೆ ಎಸ್ಪೆಷಲಿ ಸ್ಕಿನ್ನಿಗೆ ಯೂಸ್ ಮಾಡೋವಂಥ ಯಾವುದೇ ವಸ್ತು ಇದ್ದರೂ ಈ ರೀತಿ ಮೈಲ್ಡಾಗಿರುವಂಥ ಶಾಂಪು ಅಥವಾ ಫೇಸ್ ವಾಶ್ ಹಾಕಿ ವಾಶ್ ಮಾಡೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ಸ್ಕಿನ್ ಕೂಡ ಸಾಫ್ಟಾಗಿರುತ್ತೆ, ಯಾವುದೇ ರೀತಿ ಡ್ಯಾಮೇಜಸ್ ಬರೋದಿಲ್ಲ, ಹಾಗೆ ಯಾವ ಡ್ರೈ ಕೂಡ ಆಗೋದಿಲ್ಲ. ಹೀಗೆ 2-3 ಸಲ ನೀರನ್ನು ಚೇಂಜ್ ಮಾಡಿ ಮಾಡಿ ಶುದ್ಧ ನೀರಿನಲ್ಲಿ ಈ ರೀತಿ ವಾಶ್ ಮಾಡಿ ಎತ್ತಿಡಬೇಕು. ನೀರನ್ನು ಒಂದು 4 ಸಲ ಚೇಂಜ್ ಮಾಡಿದ್ರೆ ಕ್ಲೀನ್ ಆಗುತ್ತೆ. ಅದಾದ ನಂತರ ನಾನೀಗ ಈ ಮೇಕಪ್ ಸ್ಪಾಂಜನ್ನ ಒಂದು ಕಾಟನ್ ಬಟ್ಟೆನಲ್ಲಿ ಈ ರೀತಿ ಒತ್ತಿ ಒತ್ತಿ ಒರೆಸ್ತಾ ಇದ್ದೀನಿ. ಈ ರೀತಿ ಒತ್ತಿ ಒತ್ತಿ ಒರೆಸೋದ್ರಿಂದ ಮತ್ತೆ ಗಲೀಜಾಗೋದಿಲ್ಲ, ನೀಟಾಗಿ ಕ್ಲೀನ್ ಆಗುತ್ತೆ, ಡ್ರೈ ಕೂಡ ಆಗುತ್ತೆ. ಇದನ್ನು ಕ್ಲೀನ್ ಮಾಡಿದ ನಂತರ ಒಂದು ಪ್ಲಾಸ್ಟಿಕ್ನಲ್ಲಿ ಅಥವಾ ಬಾಕ್ಸ್ನಲ್ಲಿ ಅಥವಾ ಕವರ್ನಲ್ಲಿ ಹಾಕಿ ಕ್ಲೋಸ್ ಮಾಡಿ ಇಡಬೇಕು, ಇಲ್ಲ ಅಂತಂದರೆ ಮತ್ತೆ ಡಸ್ಟ್ ಕೂರುತ್ತೆ. ಈಗ ಮುಂದಿನ ಟಿಪ್ಸ್ ನೋಡೋಣ. ಮಸ್ಕರ ಅಥವಾ ಐಲೈನರು ಯಾವುದನ್ನೇ ತೊಗೊಂಡ್ರು ನಾವು ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ಅದು ಡ್ರೈ ಆಗಿಬಿಟ್ಟಿರುತ್ತೆ. ತೆಗೆದು ಹಾಕಿ ತೆಗೆದು ಹಾಕಿ ನಾವೇನು ಅಂದ್ಕೊಳ್ತೀವಿ ಖಾಲಿ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು ಅದನ್ನು ತೆಗೆದು ಎಸಿತೀವಿ. ಅದರಿಂದ ತುಂಬಾ ಲಾಸ್ ಇದೆ. ಅದು ಡ್ರೈ ಆಗಿರುತ್ತೆ ಒಳಗಡೆ. ಕೆಲವೊಂದು ಸಲ ಖಾಲಿ ಆಗಿದ್ದರೆ ಓಕೆ, ಒಂದು ವೇಳೆ ಇದ್ದೂ ಡ್ರೈ ಆಗಿದ್ದರೆ ಅದು ವೇಸ್ಟ್ ಆಗುತ್ತೆ. ಹಾಗೆ ವೇಸ್ಟ್ ಆಗದಿರೋ ರೀತಿ ಹೇಗೆ ರೀಯೂಸ್ ಮಾಡೋದು ಅಂತ ನಾನಿಲ್ಲಿ ತೋರಿಸ್ತೀನಿ, ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆನ ತೊಗೊಂಡಿದ್ದೀನಿ, ಒಂದು ಅಗಲ ಪ್ಲೇಟು. ಅದಕ್ಕೆ ಬಿಸಿ ನೀರನ್ನ ಹಾಕ್ಕೊಳ್ತಿದ್ದೀನಿ. ತುಂಬ ಬಿಸಿ ಇರಬೇಕು ನೀರು. ಆ ನೀರನ್ನು ಹಾಕ್ಕೊಂಡು ಮಸ್ಕರ ಮತ್ತು ಐಲೈನರ್ ಎರಡನ್ನೂ ಅದರೊಳಗಡೆ ಹಾಕ್ಕೊಳ್ತಿದ್ದೀನಿ. ಅದನ್ನು ಹಾಕ್ಕೊಂಡು ಒಂದು 2 ನಿಮಿಷ ಆ ಕಡೆ ಈ ಕಡೆ ತಿರುಗಿಸ್ಬೇಕು. ಎರಡೂ ಕಡೆಯೂ ಬಿಸಿ ಆಗಬೇಕು.
ಹಾಗೆ ನೀರು ತುಂಬ ಬಿಸಿ ಇರುತ್ತೆ, ಟಚ್ ಮಾಡುವಾಗ ಹುಷಾರು. ನೆಕ್ಸ್ಟು ಇದನ್ನು 2 ನಿಮಿಷ ಆದ ನಂತರ ಹೊರಗೆ ತೆಗೆದು ಒಂದು ಕಾಟನ್ ಬಟ್ಟೆನಲ್ಲಿ ಒರೆಸ್ಕೊಳ್ಬೇಕು. ನೋಡಿ, ಆಗಲೇ ತೋರಿಸಿದಾಗ ಫುಲ್ ಡ್ರೈ ಆಗಿತ್ತು, ಈ ರೀತಿ ಅಂಟುತ್ತಾನೆ ಇರಲಿಲ್ಲ. 2 ನಿಮಿಷ ಇಟ್ಟು ಹಬೆನಲ್ಲಿ ಬಿಸಿ ಮಾಡಿದ ತಕ್ಷಣ ಲಿಕ್ವಿಡ್ ಆಗಿದೆ. ಒಂದು ವೇಳೆ ಇದರಲ್ಲಿ ಇದ್ದರೆ, ಗಟ್ಟಿಗಾಗಿದ್ದರೆ ಮಾತ್ರ ಇದು ಲಿಕ್ವಿಡ್ ಆಗುತ್ತೆ. ಖಾಲಿಯಾಗಿದ್ದರೆ ನೀವು ರಿಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ಗಟ್ಟಿ ಇದ್ದರೆ ಮಾತ್ರ ಅದು ಹಬೆನಲ್ಲೆಲ್ಲ ಬಿಟ್ಕೊಂಡು ಮತ್ತೆ ಲಿಕ್ವಿಡ್ ಆಗುತ್ತೆ. ಒಂದು ವೇಳೆ ನೀವು ಡೈರೆಕ್ಟಾಗಿ ಅದರಲ್ಲಿ ನೀರು ಹಾಕಿ ಮಿಕ್ಸ್ ಮಾಡಿ ಹಚ್ಕೊಂಡ್ರೂ ಕೂಡ ಅದು ಚೆನ್ನಾಗಿರಲ್ಲ, ಏಕೆಂದರೆ ಕಣ್ಣಲ್ಲೆಲ್ಲ ಸ್ಪ್ರೆಡ್ ಆಗಿಬಿಡುತ್ತೆ. ಒಂದೇ ಒಂದು ತೊಟ್ಟು ನೀರು ಬಿದ್ದರೂ ಕೂಡ ಎಲ್ಲ ಕಡೆ ಸ್ಪ್ರೆಡ್ ಆಗಿ ಕೆಟ್ಟದಾಗಿ ಕಾಣುತ್ತೆ. ಈ ರೀತಿ ಒಂದು 2 ನಿಮಿಷ ಹಬೆನಲ್ಲಿ ಇಟ್ಟು ಬಿಸಿ ಮಾಡೋದ್ರಿಂದ ನಿಮಗೆ ಸೇಮ್ ಥಿಕ್ನೆಸ್ ಬರುತ್ತೆ. ನನ್ನ ಮುಂದಿನ ಟಿಪ್ಸ್ ಬಂದುಬಿಟ್ಟು ನೇಲ್ ಪಾಲಿಷ್ನ ಹೇಗೆ ಈಸಿಯಾಗಿ remove ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಸ್ವಲ್ಪ ಹತ್ತಿನ ತೊಗೊಂಡಿದ್ದೀನಿ, ಅದಕ್ಕೆ ನೇಲ್ ಪಾಲಿಷ್ ರಿಮೂವರ್ನ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ರೀತಿ ನೇಲ್ ಪಾಲಿಷ್ ರಿಮೂವರ್ ಆದ್ರೂ ಆಗುತ್ತೆ. ಈಗ ಇದನ್ನು ಹಾಕ್ಕೊಂಡು ಒಂದೊಂದೇ ಉಗುರುಗಳ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಹತ್ತಿ ಸ್ವಲ್ಪ ವೇಸ್ಟ್ ಆಗುತ್ತೆ, ಬಿಟ್ಟರೆ ಕೆಲಸ ಬೇಗ ಆಗುತ್ತೆ, ಈಸಿ ಕೂಡ, ಟೈಮ್ ಕೂಡ ಸೇವ್ ಆಗಿಬಿಡುತ್ತೆ. ಈಗ ಒಂದೊಂದನ್ನೇ ಬೆರಳಲ್ಲಿ ಹಾಕಿ ಒಂದು 2 ಸೆಕೆಂಡ್ ಬಿಟ್ಟರೆ ಸಾಕು, ಪೂರ್ತಿ ಅದು ಬಣ್ಣನ ಅಬ್ಸರ್ವ್ ಮಾಡಿ ಹತ್ತಿ ಎಳೆಯುತ್ತೆ. ಹತ್ತಿ ಎಳ್ಕೊಂಡಾಗ ಅದನ್ನು ಒರೆಸೋದು ಬೇಡ, ತಿಕ್ಕೋದು ಬೇಡ ಅಥವಾ ಉಜ್ಜೋದು ಬೇಡ. ಆರಾಮಾಗಿ ಹತ್ತಿನ ತೆಗೆದ್ರೆ ಸಾಕು, ಕ್ಲೀನಾಗಿರುತ್ತೆ. 2 ಸೆಕೆಂಡ್ ಆದ ನಂತರ ತೋರಿಸ್ತೀನಿ ನಾನು ಯಾವ ರೀತಿ ಆಗಿದೆ ಅಂತ. ನೋಡಿ, ಈಗ ಒಂದೊಂದೇ ಬೆರಳನ್ನ ಹತ್ತಿನ remove ಮಾಡ್ತಾಯಿದ್ದೀನಿ, ಎಷ್ಟು ಕ್ಲೀನ್ ಆಗಿದೆ ಅಂತ. ಸೈಡಲ್ಲಿ ಕೂಡ ಉಳಿದಿಲ್ಲ, ಹಾಗೆ ಬೇಗ ಕೂಡ ಆಗ್ತಾಯಿದೆ. ಜಸ್ಟ್ remove ಮಾಡಿದ್ರೆ ಸಾಕು, ಕ್ಲೀನಾಗಿ ಆಗುತ್ತೆ. ಅದೇ ನಾವೇನಾದರೂ ಟಿಶ್ಯೂನ ತೊಗೊಂಡು ಅದನ್ನು ಕ್ಲೀನ್ ಮಾಡೋದಾದರೆ ಅದನ್ನು ಉಜ್ಜಿ ಸೈಡಲ್ಲೆಲ್ಲ ತೆಗೆದು ಕ್ಲೀನ್ ಮಾಡಬೇಕು, ಅದಕ್ಕೆ ಟೈಮ್ ಬೇಕಾಗುತ್ತೆ. ಆದರೂ ಕ್ಲೀನಾಗಿ ಆಗಿರಲ್ಲ, ಸೈಡಲ್ಲಿ ಸ್ವಲ್ಪ ಉಳಿದಿರುತ್ತೆ. ಈ ರೀತಿ ಹತ್ತಿಗೆ ಹಾಕಿ ಇಡೋದ್ರಿಂದ ಹತ್ತಿ ಮಾತ್ರ ವೇಸ್ಟ್ ಆಗುತ್ತೆ ಹೊರತು ರಿಮೂವರು ಅಷ್ಟೇ ಕ್ವಾಂಟಿಟಿ ಖಾಲಿಯಾಗುತ್ತೆ, ಜೊತೆಗೆ ಕ್ಲೀನ್ ಆಗುತ್ತೆ, ಬೇಗ ಕೂಡ ಕೆಲಸ ಆಗುತ್ತೆ. ನನ್ನ ನೆಕ್ಸ್ಟ್ ಟಿಪ್ಸ್ ಬಂದುಬಿಟ್ಟು ನೇಲ್ ಪಾಲಿಷ್ನ ಹೇಗೆ ಸೇವ್ ಮಾಡೋದು ಅಂತ. ನಾವು ಕೆಲವೊಂದು ಸಲ ಅರ್ಧ ಆಗಿಬಿಟ್ಟಿರುತ್ತೆ ನೇಲ್ ಪಾಲಿಶು, ಫುಲ್ ಗಟ್ಟಿಯಾಗಿರುತ್ತೆ. ಅರ್ಧ ಇದ್ದರೂ ಕೂಡ ಅದನ್ನು ತೆಗೆದು ಎಸ್ದು ಬಿಡ್ತೀವಿ, ಅದು ಯೂಸ್ ಆಗಲ್ಲ ಅಂದ್ಕೊಂಡು. ಈ ಟಿಪ್ಸ್ನ ನೋಡೋದ್ರಿಂದ ನೀವು ಮತ್ತೆ ರೀಯೂಸ್ ಮಾಡ್ಬೋದು, ನೇಲ್ ಪಾಲಿಶ್ ಕೂಡ ಸೇವ್ ಆಗುತ್ತೆ. ಹಾಗೆ ನೇಲ್ ಪಾಲಿಷ್ನ ಬೆರಳಲ್ಲಿ ಹಾಕಿದ ತಕ್ಷಣ ಅದು ತಿಕ್ಕಾಗಿರೋದ್ರಿಂದ ಬೇಗ ಡ್ರೈ ಆಗೋದಿಲ್ಲ, ಅದು ಬಟ್ಟೆಗೆಲ್ಲ ಅಂಟುತ್ತೆ, ಗಜಿಬಿಜಿ ಆಗಿಬಿಡುತ್ತೆ. ಈ ಟಿಪ್ಸ್ನ ನೋಡೋದ್ರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಬನ್ನಿ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಕುದಿ ಬರಬೇಕು, ಕುದಿ ಬಂದು ಬಬಲ್ಸ್ ಬರಬೇಕು. ಅದಾದ ನಂತರ ಫ್ಲೇಮ್ನ ಆಫ್ ಮಾಡ್ಕೊಳ್ಬೇಕು. ಫ್ಲೇಮ್ನ ಆಫ್ ಮಾಡಿಕೊಂಡು ಒಂದೊಂದೇ ನೈಲ್ ಪಾಲಿಶ್ ಬಾಟ್ಲ್ಗಳನ್ನ ಅದರೊಳಗಡೆ ಹಾಕ್ಕೊಳ್ಬೇಕು. ಗಟ್ಟಿಯಾಗಿರೋ ನೇಲ್ ಪಾಲಿಶ್ ಬಾಟ್ಲು ಮಾತ್ರ ಯೂಸ್ ಮಾಡಬೇಕು. ಬಾಟಲ್ಲು ಟೈಟಾಗಿರಬೇಕು ಕ್ಯಾಪು, ಇಲ್ಲ ಅಂತಂದರೆ ನೀರಲ್ಲಿ ಲೀಕ್ ಆಗಿಬಿಡುತ್ತೆ. ಹಾಗೆ ಫ್ಲೇಮ್ನ ಆನಲ್ಲಿ ಇಟ್ಕೊಳ್ಬಾರ್ದು. ಫ್ಲೇಮ್ ಆನಲ್ಲಿದ್ದರೆ ನೀರು ಜಾಸ್ತಿ ಬಿಸಿಯಾಗಿ ಬಾಟಲ್ಗಳು ಒಡೆಯೋ ಚಾನ್ಸಸ್ ಇರುತ್ತೆ. ಫ್ಲೇಮ್ನ ಆಫ್ ಮಾಡಿಕೊಂಡೆ ಒಂದೊಂದಾಗಿ ಬಾಟಲ್ಗಳನ್ನ ಅದರೊಳಗಡೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಒಂದು 2 ನಿಮಿಷ ಸುತ್ತ ಬಿಸಿ ಮಾಡಬೇಕು. ಹಬೆನಲ್ಲಿ ಚೆನ್ನಾಗಿ ಬಿಸಿ ಆಗಬೇಕು, ಬಾಟಲ್ ಒಳಗಡೆ ಎಲ್ಲ ಬಿಸಿ ಹೋಗಬೇಕು.
ನೋಡಿ, ಈ ರೀತಿ ಲೀಕ್ ಆಗಿಬಿಡುತ್ತೆ ಬಾಟಲ್ ಕ್ಯಾಪ್ನ ಸರಿಯಾಗಿ ಹಾಕ್ಕೊಂಡಿಲ್ಲ ಅಂದರೆ. ಈಗ ಇದನ್ನು ಒಂದೊಂದೇ ತೆಗೆದುಬಿಟ್ಟು ಕಾಟನ್ ಬಟ್ಟೆನಲ್ಲಿ ಒರೆಸ್ಕೊಳ್ಬೇಕು. ಅದಾದ ನಂತರ ಮತ್ತೆ ರೀಯೂಸ್ ಮಾಡೋದ್ರಿಂದ ನಿಮಗೆ ಹೊಸದಾಗಿ ನೇಲ್ ಪಾಲಿಷ್ ತೊಗೊಂಡಾಗ ಹಾಕ್ಕೊಳ್ಳೋ ರೀತಿಯೇ ಫೀಲ್ ಆಗುತ್ತೆ, ಅಷ್ಟೇ ಥಿಕ್ನೆಸ್ ಬರುತ್ತೆ. ಹಾಗೆ ನೀವು 2-3 ಕೋಟ್ ಹಾಕಿದ್ರೂ ಕೂಡ ಅದು ಬೇಗ ಡ್ರೈ ಆಗಿ ಬಟ್ಟೆಗೆ ಅಂಟೋದಿಲ್ಲ, ಜೊತೆಗೆ ನೀಟಾಗಿ ಕಾಣುತ್ತೆ ಕೂಡ. ಈ ರೀತಿ ಮಾಡೋದ್ರಿಂದ ತುಂಬ ಸೇವ್ ಆಗುತ್ತೆ. ಹಾಗೆ ಗಟ್ಟಿಗಾಯಿತು ಅಂತ ಎಸೆಯೋದು ಕೂಡ ತಪ್ಪುತ್ತೆ. ಜೊತೆಗೆ ಫ್ರಿಜ್ನಲ್ಲಿ ಇಟ್ಟರೆ ಸ್ವಲ್ಪ ದಿನ ಬಳಕೆ ಬರುತ್ತೆ, ಹೊರಗಡೆ ಇಟ್ಟರೆ ಬೇಗ ಗಟ್ಟಿಗಾಗ್ಬಿಡುತ್ತೆ. ಗಟ್ಟಿಗಾದಾಗ ಈ ರೀತಿ ಟಿಪ್ಸ್ನ ಯೂಸ್ ಮಾಡೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ನೇಲ್ ಪಾಲಿಷ್ನ ಹಚ್ಕೊಂಡು ನಾವು ಒಂದು ಟಿಶ್ಯೂನ ಅಥವಾ ಕಾಟನ್ಗೆ ಸ್ವಲ್ಪ ನೇಲ್ ಪಾಲಿಷ್ ರಿಮೂವರ್ನ ಹಾಕ್ಕೊಂಡು ಈ ರೀತಿ ಸೈಡಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನೇಲ್ ಪಾಲಿಷ್ ಹಚ್ಚಿದ್ದು ಗಲೀಜಾಗಿ ಕಾಣಲ್ಲ, ಕ್ಲೀನ್ ಆಗುತ್ತೆ, ನೀಟಾಗಿ ಕೂಡ ಕಾಣುತ್ತೆ. ಈ ಟಿಪ್ಸ್ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಕೊನೆವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.